Hello hi welcome to my channel. ಹತ್ತನೇ ತರಗತಿ ಅಧ್ಯಾಯ ಆರು ಜೀವಕ್ರಿಯೆಗಳು ವಿಜ್ಞಾನ ಪ್ರಶ್ನೋತ್ತರ. ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯವೇನು? ಉತ್ತರ ವಿಸರ್ಜನೆ. ಸಸ್ಯಗಳಲ್ಲಿ ಝೈಲಮ್ ಹೊಣೆಗಾರಿಕೆಯನ್ನು ತಿಳಿಸಿರಿ. ಇದರ ಸರಿಯಾದ ಉತ್ತರ ನೀರಿನ ಸಾಗಾಣಿಕೆ. ಸ್ವಪೋಷಕ ಪೋಷಣಾ ವಿಧಾನದ ಅವಶ್ಯಕತೆಗಳೆಂದರೆ ಅಂದರೆ ಇರ್ತಕ್ಕಂಥ ಎಲ್ಲ ಆಪ್ಷನ್ಗಳು ಇಲ್ಲಿ ಸರಿಯಾದಂಥ ಉತ್ತರಗಳಾಗಿರ್ತವೆ. ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯು ಬಿಡುಗಡೆಯಾಗುವ ಸ್ಥಳ ಯಾವುದಂದರೆ ಮೈಟೊಕಾಂಡ್ರಿಯಾ. ನಮ್ಮ ದೇಹದಲ್ಲಿ ಕೊಬ್ಬು ಹೇಗೆ ಜೀರ್ಣಿಸಲ್ಪಡುತ್ತದೆ? ಈ ಪ್ರಕ್ರಿಯೆ ನಡೆಯುವ ಸ್ಥಳ ಯಾವುದು? ಸಣ್ಣ ಕರುಳಿನ ಕಂಡುಬರುವ ಕೊಬ್ಬುಗಳು ದೊಡ್ಡ ದೊಡ್ಡ ದುಂಡು ಕಣಗಳ ರೂಪದಲ್ಲಿದ್ದು ಕಿಣ್ವಗಳಿಗೆ ಅದರ ಮೇಲೆ ವರ್ತಿಸಲು ಕಷ್ಟವಾಗುತ್ತದೆ. ಪಿತ್ತರಸದ ಲವಣಗಳು ಅವುಗಳನ್ನು ಚಿಕ್ಕ ಚಿಕ್ಕ ದುಂಡು ಕಣಗಳಾಗಿ ವಿಭಜಿಸಿ ಕಿಣ್ವಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತವೆ. ಮೆದುಜೀರಕ ರಸದಲ್ಲಿರುವ ಲೈಪೇಸ್ ಎಂಬ ಕಿಣ್ವವು ವಿಭಿನ್ನ ಸಾಂದ್ರತೆ ಹೊಂದಿರುವ ಕೊಬ್ಬುಗಳ ಮಿಶ್ರಣವನ್ನು ಎಮಲ್ಸೀಕರಣಗೊಳಿಸುತ್ತದೆ. ಕರುಳಿನ ರಸವು ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸುತ್ತದೆ. ಕೊಬ್ಬು ಜೀರ್ಣಿಸಲ್ಪಡುವ ಸ್ಥಳ ಅಂದರೆ ಸಣ್ಣ ಕರುಳು. ಆಹಾರದ ಜೀರ್ಣಕ್ರಿಯೆಯಲ್ಲಿ ಲಾಲಾರಸದ ಪಾತ್ರವೇನು? ಲಾಲಾರಸವು ಲಾಲಾರಸದ ಅಮೈಲೇಸ್ ಎಂಬ ಕಿಣ್ವವನ್ನು ಹೊಂದಿದ್ದು ಅದು ಪಿಷ್ಟ ಎಂಬ ಸಂಕೀರ್ಣ ಅಣುವನ್ನು ವಿಭಜಿಸಿ ಸಕ್ಕರೆಯನ್ನು ಬಿಡುಗಡೆ ಮಾಡುತ್ತದೆ. ಆಹಾರವು ಲಾಲಾರಸದೊಂದಿಗೆ ಚೆನ್ನಾಗಿ ಮಿಶ್ರಣಗೊಂಡು ಸ್ನಾಯುವಿನಿಂದಾದ ನಾಲಿಗೆಯ ಸಹಾಯದಿಂದ ಜಿಗಿಯುವಾಗ ಬಾಯಿ ತುಂಬ ಚಲಿಸುತ್ತದೆ. ಸ್ವಪೋಷಕ ಪೋಷಣೆಗೆ ಅಗತ್ಯವಾದ ಪರಿಸ್ಥಿತಿಗಳು ಯಾವ್ಯಾವು ಮತ್ತು ಅದರ ಉಪೋತ್ಪನ್ನಗಳನ್ನು ಯಾವ್ಯಾವು? ಸ್ವಪೋಷಕ ಪೋಷಣೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂಲಕ ನಡೀತದೆ. ಇದು ನಡೆಯಲು ಸಹಾಯಕ ಅಂತಂದರೆ ಇಂಗಾಲದ ಡೈಆಕ್ಸೈಡ್, ನೀರು, ಪತ್ರಹರಿತು ಮತ್ತು ಸೂರ್ಯನ ಬೆಳಕಿನ ಅವಶ್ಯಕತೆ ಇರ್ತದೆ. ಕಾರ್ಬೋಹೈಡ್ರೇಟ್ ಮತ್ತು ಆಮ್ಲಜನಕ ಈ ಕ್ರಿಯೆಯ ಉಪೋತ್ಪನ್ನಗಳಾಗಿವೆ. ವಾಯುವಿಕ ಮತ್ತು ಅವಾಯುವಿಕ ಸ್ಥ ಉಸಿರಾಟ ನಡುವಿನ ವ್ಯತ್ಯಾಸವೇನು? ಅವಾಯುವಿಕ ಉಸಿರಾಟ ನಡೆಯುವ ನಡೆಸುವ ಕೆಲವೊಂದು ಜೀವಿಗಳನ್ನು ಹೆಸರಿಸಿ ಅಂತ ಒಂದು ಪ್ರಶ್ನೆ ಇದೆ. ವಾಯುವಿಕ ಉಸಿರಾಟ ಅಂದರೆ ಇದಕ್ಕೆ ಮುಖ್ಯವಾಗಿ ಆಮ್ಲಜನಕ ಸಹಾಯದಿಂದ ನಡೀತಕ್ಕಂಥ ಒಂದು ಕ್ರಿಯೆ ಇದೆ. ಇದು ಇದು ವಾತಾವರಣ ಮತ್ತು ಜೀವಿಯ ನಡುವೆ ಅನಿಲಗಳ ವಿನಿಮಯಗಳನ್ನು ಒಳಗೊಂಡಿರುತ್ತದೆ. ಇದು ಜೀವಕೋಶದ ಕೋಶರಸ. ಇದು ಕೇವಲ ಕೋಶರಸ ಮತ್ತು ಮೈಟೊಕಾಂಡ್ರಿಯಾಗಳಲ್ಲಿ ನಡೀತಕ್ಕಂಥ ಒಂದು ಕ್ರಿಯೆಯಾಗಿದೆ. ಯಾವಾಗಲೂ ಇಂಗಾಲ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗ್ತಕ್ಕಂಥ ಒಂದು ಕ್ರಿಯೆ. ಅವಾಯು ಇಲ್ಲಿ ಮೂವತ್ತಾರು ಎ ಟಿ ಪಿ ಅಣುಗಳು ಕೂಡ ಉತ್ಪತ್ತಿ ಮಾಡುತ್ತದೆ. ಅವಾಯುವಿಕ ಉಸಿರಾಟ ಅಂದರೆ ಆಮ್ಲಜನಕ ಸಹಾಯವಿಲ್ಲದೆ ನಡೀತಕ್ಕಂಥ ಕ್ರಿಯೆ. ಅನಿಲಗಳ ವಿನಿಮಯ ಇರುವುದಿಲ್ಲ. ಇದು ಕೇವಲ ಕೋಶರಸದಲ್ಲಿ ನಡೆಯುತ್ತದೆ. ಉತ್ಪನ್ನಗಳು ಬದಲಾಗುತ್ತವೆ. ಕೇವಲ ಎರಡು ಎ ಟಿ ಪಿ ಅಣುಗಳು ಮಾತ್ರ ಇಲ್ಲಿ ಬಿಡುಗಡೆ ಆಗ್ತವೆ ಅಂತ ಹೇಳ್ಬೋದು ನಾವು. ಅನಿಲಗಳ ವಿನಿಮಯವನ್ನು ಗರಿಷ್ಠಗೊಳಿಸಲು ಗಾಳಿಯ ಗೂಡುಗಳು ಹೇಗೆ ವಿನ್ಯಾಸಗೊಳಿಸಲ್ಪಟ್ಟಿವೆ? ಗಾಳಿಯ ಗೂಡುಗಳು ಶ್ವಾಸಕೋಶದಲ್ಲಿರುವ ಬಲೂನಂಥ ರಚನೆಗಳಾಗಿವೆ. ಗಾಳಿಯ ಗೂಡುಗಳ ಗೋಡೆಯು ಒಂದು ವಿಶಾಲ ವ್ಯಾಪ್ತಿಯ ರಕ್ತನಾಳಗಳ ಜಾಲವನ್ನು ಹೊಂದಿವೆ. ಪ್ರತಿಯೊಂದು ಶ್ವಾಸಕೋಶವು ಕೂಡ ಮುನ್ನೂರರಿಂದ ಮುನ್ನೂರ ಐವತ್ತು ಮಿಲಿಯನ್ ಗಾಳಿಯ ಗೂಡುಗಳನ್ನು ಹೊಂದಿರ್ತವೆ. ಗಾಳಿಯ ಗೂಡುಗಳ ಮೇಲೆ ವಿಸ್ತರಿಸಿದಾಗ ಸುಮಾರು ಎಂಬತ್ತು ಮೀಟರ್ನಷ್ಟು ವಿಸ್ತೀರ್ಣವನ್ನು ಹೊಂದಿರುತ್ತದೆ. ಇಷ್ಟು ದೊಡ್ಡ ಪ್ರಮಾಣದ ಮೇಲೆ ವಿಸ್ತೀರ್ಣವು ಅನಿಲಗಳ ವಿನಿಮಯ ಕ್ರಿಯೆ ಗರಿಷ್ಠವಾಗಲು ಸಹಕಾರಿಯಾಗಿದೆ.
ಮುಂದಿನ ಪ್ರಶ್ನೆ, ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಕೊರತೆಯಿಂದ ಉಂಟಾಗಬಹುದಾದ ಸಮಸ್ಯೆಗಳೇನು? ಹಿಮೋಗ್ಲೋಬಿನ್ ಕೊರತೆಯಿಂದ ರಕ್ತದ ಮೂಲಕ ಆಮ್ಲಜನಕದ ಸಾಗಾಣಿಕೆ ಕುಂಠಿತವಾಗುತ್ತದೆ. ಜೀವಕೋಶಗಳಿಗೆ ಆಮ್ಲಜನಕದ ಕೊರತೆ ಉಂಟಾಗಿ ಶಕ್ತಿ ಉತ್ಪಾದನೆ ಕ್ರಿಯೆ ಉಂಟಾಗುತ್ತದೆ, ನಿಧಾನವಾಗುತ್ತದೆ. ಇದರಿಂದ ರಕ್ತಹೀನತೆ ಉಂಟಾಗುತ್ತದೆ. ಮನುಷ್ಯರಲ್ಲಿ ಇಮ್ಮಡಿ ಪರಿಚಲನೆಯನ್ನು ವಿವರಿಸಿ, ಇದು ಏಕೆ ಅಗತ್ಯವಾಗಿದೆ? ಮಾನವನ ಹೃದಯವು ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ, ಎಡ ಹೃತ್ಕರ್ಣ ಮತ್ತು ಎಡ ಹೃತ್ಕುಕ್ಷಿ ಎಂಬ ನಾಲ್ಕು ಕೋಣೆಗಳಿಂದ ಮಾಡಲ್ಪಟ್ಟಿದೆ. ಮಾನವನ ಹೃದಯದಲ್ಲಿ ಈ ಕೆಳಗಿನಂತೆ ರಕ್ತ ಪರಿಚಲನೆ ನಡೆಯುತ್ತದೆ. ಅಂದರೆ ಆಕ್ಸಿಜನ್ ಸಮೃದ್ಧ ರಕ್ತವು ಶ್ವಾಸಕೋಶಗಳಿಂದ ತೆಳುವಾದ ಭಿತ್ತಿ ಇರುವ ಹೃದಯ ಕೋಣೆ ಎಡಹೃತ್ಕರ್ಣಕ್ಕೆ ಬರುತ್ತದೆ. ಈ ರಕ್ತವು ಪಡೆದಾಗ ಎಡಹೃತ್ಕರ್ಣವು ಸಡಿಲಗೊಳ್ಳುತ್ತದೆ. ನಂತರ ಇದು ಸಂಕುಚಿಸುತ್ತದೆ. ಆಗ ಪಕ್ಕದ ಕೋಣೆ ಎಡಹೃತ್ಕುಕ್ಷಿ ಹಿಗ್ಗುತ್ತದೆ. ಇದರಿಂದಾಗಿ ರಕ್ತವು ಇದಕ್ಕೆ ವರ್ಗಾವಣೆಗೊಳ್ಳುತ್ತದೆ. ಯಾವಾಗ ಸ್ನಾಯುವಿನಿಂದಾದ ಎಡಹೃತ್ಕುಕ್ಷಿಯು ಸಂಕುಚಿಸುತ್ತದೆಯೋ ರಕ್ತವು ದೇಹದೊಳಗೆ ಪಂಪ್ ಮಾಡಲ್ಪಡುತ್ತದೆ. ಬಲಭಾಗದ ಮೇಲೆ ಕೋಣೆ, ಮೇಲಿನ ಕೋಣೆ ಬಲ ಹೃತ್ಕರ್ಣ ಹಿಗ್ಗಿದಾಗ ಆಮ್ಲಜನಕ ರಕ್ತವು ಆಮ್ಲಜನಕ ರಹಿತ ರಕ್ತವು ದೇಹದಿಂದ ಅದಕ್ಕೆ ಬರುತ್ತದೆ. ಬಲ ಹೃತ್ಕರ್ಣ ಸಂಕುಚಿಸಿದಾಗ ಅದಕ್ಕೆ ಅನುಗುಣವಾಗಿ ಕೆಳಗಿನ ಕೋಣೆ ಬಲ ಹೃತ್ಕುಕ್ಷಿ ಹಿಗ್ಗುತ್ತದೆ. ಇದು ಬಲ ಹೃತ್ಕುಕ್ಷಿಗೆ ರಕ್ತವನ್ನು ವರ್ಗಾಯಿಸುತ್ತದೆ. ಅದು ಆ ರಕ್ತವನ್ನು ಆಮ್ಲಜನಕ ಸಹಿತಗೊಳಿಸಲು ಶ್ವಾಸಕೋಶಗಳಿಗೆ ಪಂಪ್ ಮಾಡುತ್ತದೆ. ಇದೇ ರೀತಿ ಹೃದಯಕ್ಕೆ ಒಮ್ಮೆ ದೇಹದಿಂದ ಆಮ್ಲಜನಕ ರಹಿತ ರಕ್ತ ಮತ್ತು ಮತ್ತೊಮ್ಮೆ ಶ್ವಾಸಕೋಶದಿಂದ ಆಮ್ಲಜನಕ ಸಹಿತ ರಕ್ತ ಬರುವುದರಿಂದ ಇದನ್ನು ಇಮ್ಮಡಿ ರಕ್ತ ಪರಿಚಲನೆ ಎಂದು ಕರೀತಾರೆ. ಇಮ್ಮಡಿ ಪರಿಚಲನೆಯು ಆಮ್ಲಜನಕ ಸಹಿತ ರಕ್ತ ಮತ್ತು ಆಮ್ಲಜನಕ ರಹಿತ ರಕ್ತವನ್ನು ಪ್ರತ್ಯೇಕಗೊಳಿಸಿ ದೇಹದ ಜೀವಕೋಶಗಳಿಗೆ ಸಾಕಷ್ಟು ಆಮ್ಲಜನಕ ಸಿಗುವಂತೆ ಮಾಡುತ್ತದೆ. ಬಿಸಿ ರಕ್ತ ಪ್ರಾಣಿಗಳಲ್ಲಿ ದೇಹದ ತಾಪಮಾನ ಕಾಪಾಡುವಲ್ಲಿ ಇದು ಸಹಕಾರಿಯಾಗಿದೆ. ಝೈಲಮ್ ಮತ್ತು ಫ್ಲೋಯಮ್ಗಳ ನಡುವಿನ ಸಾಗಾಣಿಕೆ ನಡುವಿನ ವ್ಯತ್ಯಾಸವನ್ನು ತಿಳಿಸಿರಿ ಅಂತಿದೆ. ಝೈಲಮ್ ವಸ್ತುಗಳ ಸಾಗಾಣಿಕೆ, ಫ್ಲೋಯಮ್ ವಸ್ತುಗಳ ಸಾಗಾಣಿಕೆ. ಇದು ನೀರು ಮತ್ತು ಲವಣವನ್ನು ಸಾಗಿಸುತ್ತದೆ, ಆದರೆ ಫ್ಲೋಯಮ್ ಆಹಾರ ಸಾಗಿಸುತ್ತದೆ. ನೀರು ಬೇರಿನಿಂದ ಸಸ್ಯದ ಇತರ ಭಾ ಎಲ್ಲ ಭಾಗಗಳಿಗೆ ಸಾಗಿಸಲ್ಪಡುತ್ತದೆ ಒಂದು ಫ್ಲೋಯಮ್. ಝೈಲಮ್ ಮತ್ತು ಫ್ಲೋಯಮ್ಗಳಲ್ಲಿನ ವಸ್ತುಗಳ ಸಾಗಾಣಿಕೆಯ ನಡುವಿನ ವ್ಯತ್ಯಾಸಗಳು ಯಾವ್ಯಾವು? ಝೈಲಮ್ ಇದು ನೀರು ಮತ್ತು ಲವಣಗಳನ್ನು ಸಾಗಿಸುತ್ತದೆ, ಫ್ಲೋಯಮ್ ಇದು ಆಹಾರ ಸಾಗಿಸುತ್ತದೆ. ಝೈಲಮ್ ನೀರು ನೀರು ಬೇರಿನಿಂದ ಸಸ್ಯದ ಇತರ ಭಾ ಎಲ್ಲ ಭಾಗಗಳಿಗೆ ಸಾಗಿಸಲ್ಪಡುತ್ತದೆ. ಫ್ಲೋಯಮ್ ಆಹಾರವು ಮೇಲ್ಮುಖವಾಗಿ ಮತ್ತು ಕೆಳಮುಖವಾಗಿ ಸಾಗಿಸಲ್ಪಡುತ್ತದೆ. ಝೈಲಮ್ ಬಾಷ್ಪ ವಿಸರ್ಜನೆ ಸೆಳೆತದಂಥ ಭೌತಿಕ ಬಲಗಳಿಂದ ಸಾಗಾಣಿಕೆ ನಡೆಯುತ್ತದೆ. ಫ್ಲೋಯಮ್ ಆಹಾರ ಸಾಗಾಣಿಕೆಗೆ ಎ ಟಿ ಪಿ ರೂಪದಲ್ಲಿ ಶಕ್ತಿಯ ಅವಶ್ಯಕತೆ ಎದುರುತ್ತದೆ. ರಚನೆ ಮತ್ತು ಕಾರ್ಯನಿರ್ವಹಣೆ ಆಧಾರದ ಮೇಲೆ ಶ್ವಾಸಕೋಶಗಳಲ್ಲಿರುವ ಗಾಳಿಯ ಗೂಡುಗಳನ್ನು ಮತ್ತು ಮೂತ್ರಪಿಂಡಗಳಲ್ಲಿರುವ ನೆಫ್ರಾನ್ಗಳನ್ನು ಹೋಲಿಕೆ ಮಾಡಿ. ಗಾಳಿಗೂಡು ನೆಫ್ರಾನ್ ಶ್ವಾಸಕೋಶದಲ್ಲಿನ ಬಲೂನಂತ ರಚನೆಗಳು ಅಂತ ಹೇಳ್ಬೋದು ನಾವು. ಗಾಳಿಗೂಡುಗಳು ನೆಫ್ರಾನ್ ಅಂದರೆ ಮೂತ್ರಪಿಂಡದಲ್ಲಿನ ಕೊಳವೆ ಆಕಾರದ ರಚನೆಗಳಾಗಿವೆ. ಗಾಳಿಗೂಡುಗಳು ಇವುಗಳ ನಡು ಗೋಡೆಯು ವಿಶಾಲ ವ್ಯಾಪ್ತಿಯ ರಕ್ತನಾಳಗಳ ಜಾಲನ್ನು ಹೊಂದಿದೆ. ನೆಫ್ರಾನ್ ಇವು ಅತ್ಯಂತ ತೆಳುವಾದ ಭಿತ್ತಿ ಇರುವ ಲೋಮನಾಳಗಳನ್ನು ಹೊಂದಿವೆ.
ಆಮ್ಲಜನಕ ಮತ್ತು ಇಂಗಾಲ ಡೈಆಕ್ಸೈಡ್ ಅನಿಲಗಳ ವಿನಿಮಯವು ಶ್ವಾಸಕೋಶವನ್ನು ಆವರಿಸುವ ರಕ್ತನಾಳ ನಡೆಯುತ್ತದೆ. ಇದು ರಕ್ತವು ರಿನಲ್ ಅಪಧಮನಿಯ ಮೂಲಕ ಬೌಮನ್ ಕೋಶಕ್ಕೆ ಬಂದು ಶೋಷಿಸಲ್ಪಡುತ್ತದೆ, ಅಂದರೆ ನೆಫ್ರಾನ್ನಲ್ಲಿ. ಓಕೆ, ಇವು ಅನಿಲಗಳ ವಿನಿಮಯ ಕೇಂದ್ರ ಆಗಿದೆ, ಇವು ಮೂತ್ರದ ಉತ್ಪಾದನೆಯ ಕೇಂದ್ರವಾಗಿದೆ.